ನಮಸ್ಕಾರ, ನಾನು ಅರವಿಂದ್ ಪಾಟೀಲ್, ಮಾಜಿ ಶಾಸಕರು, ಖಾನಾಪುರ. ನಮ್ಮ ಖಾನಾಪುರ ಮತ್ತು ಕಿತ್ತೂರು ಇದನ್ನು ಕೆನರಾ Lokhsabha ಸಂಬಂಧಪಟ್ಟಂಥ ಕ್ಷೇತ್ರ. ಕಳೆದ ಏಳು ಬಾರಿ ಸನ್ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ಇಲ್ಲಿ Lokhsabha ಎಗೆ ಸತತವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಮತ್ತು ನಮ್ಮ ಖಾನಾಪುರ ಕ್ಷೇತ್ರ ಸುಮಾರು ಎಂಬತ್ತು ಪರ್ಸೆಂಟ್ ಮರಾಠಿ ಜನ. ಇಲ್ಲಿ ಯಾವತ್ತಾದರೂ ಎಮ್ ಇ ಎಸ್ ಪ್ರಾಬಲ್ಯ ಭಾಳಷ್ಟಿತ್ತು. ನಾನು ಕಳೆದ ಬಾರಿ ಹದಿಮೂರರಿಂದ ಹದಿನೆಂಟಕ್ಕೆ ಎಮ್ ಇ ಎಸ್ದಿಂದನೇ ಆರಿಸಿ ಬಂದಿದ್ದೆ. ಈ ಹಿಂದುತ್ವ ಮತ್ತು ಮೋದಿನ ನಂಬಿಕೊಂಡ ನಾನು ಸಹಿತ ಬಿ ಜೆ ಪಿಗೆ ಸೇರ್ಪಡೆ ಆಗಿದ್ದೇನೆ. ಈ ಕ್ಷೇತ್ರದಾಗ ನಮ್ಮ ಎಲ್ಲ ಜನ ಯಾವತ್ತಾದರೂ ಹಿಂದುತ್ವನ ನಂಬ್ಕೊಂಡು ಬಂದಂಥ ಜನ. ಈ ಚುನಾವಣೆಯಲ್ಲಿ ವಿಶ್ವೇಶ್ವರ ಹೆಗಡೆ Kageri ಅವರು ಮತ್ತು ಕಾಂಗ್ರೆಸ್ಸಿನ ಅಭ್ಯರ್ಥಿ ನಿಂಬಾಳ್ಕರ್ ಇವರಿದ್ದಾರೆ. ವಿಶ್ವೇಶ್ವರ ಹೆಗಡೆ Kageri ಅವ್ರದ್ದು ನಮ್ಮ ಖಾನಾಪುರ ತಾಲೂಕಿಗೆ ಕೊಡುಗೆ ಭಾಳಷ್ಟಿದೆ. ಅವರು ಯಾವತ್ತು ವಿದ್ಯಾರ್ಥಿ ದಶೆಯಲ್ಲಿ ಇದ್ದು ಸನ್ಮಾನ್ಯ ಖರ್ಗೆ ಅವರು ಎಂ ಪಿ ಇದ್ದಾಗಲೂ ಸಹಿತ ನಮ್ಮ ತಾಲೂಕದಲ್ಲಿ ಇಲ್ಲಿನ ಜವಾಬ್ದಾರಿಯನ್ನು ವಹಿಸ್ಕೊಂಡು ಪ್ರತಿ ಹಳ್ಳಿ ಹಳ್ಳಿಗೆ ಅಡ್ಡಾಡಂಥ ಜ Kageri ಅವರು. ಅದರ ನಂತರ ನಮ್ಮ ತಾಲೂಕದಲ್ಲಿ ಪ್ರೈವೇಟ್ ಸ್ಕೂಲ್ ಭಾಳಷ್ಟಿದ್ದು, ಖರೆ ಅನುದಾನ ಇರಾಕಿಲ್ಲ. ಆವಾಗ ಸನ್ಮಾನ್ಯ ರೇಮಾನಿ ಸಾಹೇಬರು ಎಮ್ ಎಲ್ ಎ ಇದ್ದಾಗ ಬಿ ಜೆ ಪಿದಿಂದ, Kageri ಸಾಹೇಬರು ಆವಾಗ ಎಜುಕೇಷನ್ ಮಿನಿಸ್ಟ್ರ್ ಇದ್ದರು. ಆ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡಿದಾಗ ನಮ್ಮ ತಾಲೂಕದಲ್ಲಿ ಹತ್ತು ಸ್ಕೂಲನ್ನು ಅನುದಾನ ಕೊಟ್ಟು ಅವ್ರಿಗೆ ಪೇಮೆಂಟ್ ಚಾಲೂ ಮಾಡೋದಂಥ ಯಾರಾದರೂ ಇದ್ರೆ ಅವ್ರು ವಿಶ್ವೇಶ್ವರ ಹೆಗಡೆ Kageri ಅವರು. ಅದಕ್ಕೆ ನಮ್ಮ ತಾಲೂಕು ಅವ್ರ ಮ್ಯಾಗ ಭಾಳಷ್ಟು ಪ್ರೀತಿ ಮಾಡ್ತಾರೆ ಮತ್ತು ಅವರು ಆ ಥರ ನನ್ ನಡ್ಕೊಂಡಿದ್ದಾರೆ. ಮತ್ತು ಅಪೋಸಿಟ್ ಕ್ಯಾಂಡಿಡೇಟ್ ಅದಾರಲ್ಲ, ಅವರು ಮೂಲತಃ ನಮ್ಮ ತಾಲೂಕದವ್ರು ಅಲ್ಲ ಅಲ್ಲ ಅವರು ಮಹಾರಾಷ್ಟ್ರ ಉಮರ್ಗಾ ಅಂಥೇಳಿ ಅವ್ರ ಊರೈತಿ, ಆ ಊರವರು. ಅವರ ಮನೆಯವರು ನಮ್ಮಲ್ಲಿ ಎಸ್ ಪಿ ಅಂತಿದ್ದರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇದ್ದರು. ಆ ಸಂದರ್ಭದಾಗ ಎಮ್ ಇ ಎಸ್ ಜೊತೆ ಒಂದು ಸ್ವಲ್ಪ ಒಡನಾಟ ಆಯಿತು. ಅವ್ರು ಮರಾಠ ಅಂದ್ಕೂಡಲೇ ನಮ್ಮ ಜನ ನೆಂಬ್ಕೊಂಡು ಅವ್ರ ಕಡೆ ಹೋದರು. ಖರೆ ಅದನ್ನು ನಂಬ ನಂಬಿದ್ದು ಅವರು ಬರೋಬ್ಬರ ಲಾಭ ತೊಗೊಂಡು ನಮ್ಮ ಎಮ್ ಇ ಎಸ್ಸಲ್ಲಿ ಎರಡು ಒಡಕು ಮಾಡೋಕ್ಕೆ ಕಾರಣ ಅವರೇ ಆದರು.
ಎರಡು ಒಡಕು ಆದಾಗನ ಇವರು ಅಲ್ಲಿ ಐದುನೂರು ರೂಪಾಯಿ ಕೊಡ್ತೇನಂತ ಕೊಟ್ಟ ಶಾಸಕ ಆದರು. ಭಾಳಷ್ಟು ಪ್ರಲೋಭನೆಯನ್ನು ಕೊಟ್ಟರು, ಇನ್ಶೂರೆನ್ಸ್ ಮಾಡ್ತೇನೆ ಅಂಥೇಳಿ. ಅವರೆಲ್ಲ ಇನ್ಶೂರೆನ್ಸ್ ಐಡೆಂಟಿಗಳು ಒಂದು ಹೊಳ್ಯಾಗ ಒಂದು ತಂದು ಚೀಲ ಒಗೆದ್ಬಿಟ್ರು. ಆವಾಗನೂ ಸುಳ್ಳು ಹೇಳಿದರು. ನಮ್ಮ ಮೃದು ಜನ ಅವ್ರು ನಂಬ್ಕೊಂಡು ಓಟ್ ಹಾಕ್ರು. ಐದು ವರ್ಷದಾಗ ಒಂದು ನಯಾ ಪೈಸಾ ಕೆಲಸ ನಮ್ಮಲ್ಲೇ ಆಗಿಲ್ಲ. ನಾನು ಇಡೀ ಕ್ಷೇತ್ರ ಎಲ್ಲ ಅಡ್ಡಾಡಿದ್ದೀನಿ. ಶಿರ್ಸಿಗೂ ಸಹಿತ ಮೊನ್ನೆ ಮೋದಿಜಿಯವರು ಬಂದಾಗ ನಾ ಹೋಗಿದ್ದೆ. ಅವಾಗ ಸಹಿತ ನಾ ಅಲ್ಲಿಗೆ ಭಾಳಷ್ಟು ಜನರ ಕಡೆ ನಾ ಕೇಳಿದ್ದೀನಿ, ಪ್ರತಿ ತಾಲೂಕಾ ಮುಖಂಡರ ಜೊತೆನೂ ನಾ ಕೇಳಿದ್ದೀನಿ, ಏನಪ್ಪ ಭಾಳಷ್ಟು ಕೆಲಸ ಮಾಡಿದಾರಂತ ಏನಂಥೇಳಿ. ನಾ ಹೇಳಿದೆ, ಐದು ವರ್ಷ ಎಷ್ಟು ವರ್ಷ ಇಲ್ಲೇ ಬಂದು ಉಳ್ದಾರ, ಅಷ್ಟು ವರ್ಷ ಒಳಗೆ ಸುಳ್ಳು ಹೇಳೋದು ಬಿಟ್ಟು ಬೇರೆ ಏನೇನು ಕೆಲಸ ಅವ್ರು ಮಾಡಿಲ್ಲ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿನ ಅಂತ ಹೇಳ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಯಾವ್ದಕ್ಕೆ ಅಂತಾರೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ. ಮತ್ತು ಇವ್ರೇನು ಹೇಳ್ತಾರೆ, ನಾನು ಡಾಕ್ಟ್ರ್ ಅದೀನಿ, speciality hospital multi speciality hospital ಅರ್ಥ ಈ ಡಾಕ್ಟ್ರಿಗೆ ಗೊತ್ತಿಲ್ಲ, ಮತ್ತು ಇವ್ರು ಎಂಥ ಡಾಕ್ಟ್ರ್? ಅದನ್ನು ಇರುವಂಥ ಖಾನಾಪುರದಲ್ಲಿ ಏನು ಹಾಸ್ಪಿಟಲ್ ಇದೆ, ಆ ಬ ಬಾಳಂತಿನಿಗೆ ಹಾಸ್ಪಿಟಲ್, ಬಾಳಂತಿನಿ ಹಾಸ್ಪಿಟಲ್ ಕಟ್ಟಿದ್ದಾರೆ. ಈ ಹಾಸ್ಪಿಟಲ್ ಇಡೀ ಪ್ರತಿಯೊಂದು ತಾಲೂಕು ಕಟ್ಟುವಂಥ ಯೋಜನೆ ಕಳೆದ ಬಾರಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗನ ಮಾಡಿದ್ದಿದೆ. ಅದನ್ನು ಮಾಡಿಲ್ಲ ಅವರು, ಅವರು ಮಾಡಿಲ್ಲ ಅದನ್ನ. ಅವರು ಮಲ್ಟಿ ಸ್ಪೆಷಾಲಿಟಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಮತ್ತು ಅಲ್ಲಿ ಹೇಳಿದ್ರು ಅವರು, ನಮ್ಮ ಜನರಿಗೆ ಎಲ್ಲರೂ ಹೇಳಿದ್ರು, ಎಪ್ಪತ್ತು ವರ್ಷದಾಗ ಏನಾಗಿಲ್ಲ ಆ ಥರ ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳಿದ್ರು. ಖಾನಾಪುರ ಸಿಂಗಾಪುರ್ ಮಾಡ್ತೇನೆ ಅಂತ ಹೇಳಿದ್ರು. ನಮ್ಮ ಜನ ಎಲ್ಲ ಮೋಸ ಮಾಡಿ ಮಸಿ ಹಚ್ಚಿ ಹೋಗಿಬಿಟ್ಟಿದ್ದಾರೆ. ನಮ್ಮ ಹೆಣ್ಣು ಮಕ್ಕಳಿಗೆ ಅರ್ಶಿನ ಕುಂಕುಮ ಮಾಡ್ತೀನಿ, ಅರ್ಶಿನ ಕುಂಕುಮ ಮಾಡ್ತೀನಿ ಅಂತ ಹೇಳಿ ಎಲ್ಲ ಮಹಿಳೆಯರಿಗೆ ಗೋಳ ಮಾಡೋದು, ಅರ್ಶಿನ ಕುಂಕುಮ ಕೊಡೋದು ಅಂತ ಹೇಳೋದು, ಒಂದು ತಟ್ಟೆ ಕೊಡೋದು, ಇಷ್ಟು ಮಾಡಿ ನಮ್ಮ ಹೆಣ್ಣು ಮಕ್ಕಳಿಗೆ ಕುಂಕುಮ ಅಂತೂ ಅವರು ಹಚ್ಚಿಲ್ಲ, ಅರ್ಶಿನ ಹಚ್ಚಿ ಹೋಗಿಬಿಟ್ಟಿದ್ದಾರೆ. ಈಗ ಎಲ್ಲ ಕಡೆ ಈಗ ಮತ್ತೆ ಪ್ರಚಾರ ಮಾಡೋಕೆ ಬರ್ತಾ ಇದ್ದಾರೆ ಅವರೆಲ್ಲ ಕಾರ್ಯಕರ್ತೆ ಮತ್ತು ಇವರು ಬಂದೆಲ್ಲ ಹೇಳ್ತಾ ಇದ್ದಾರೆ ಏನಂತ, ಏ ನಾವು ನನಗೆ ನಾ ಈಗ Lokhsabha ಗೆ ನಿಂತಿದ್ದೀನಿ ಮತ್ತು ನಾನು ಓಟ್ ಹಾಕ್ರಿ. ಭಾಳಷ್ಟು ಹೆಣ್ಮಕ್ಳು ಹೇಳ್ತಾ ಇದ್ದಾರೆ, ನೀವು ನಮಗೆ ತಟ್ಟೆ ಕೊಟ್ಟಿದ್ದಿಲ್ಲ, ಅದು ಭಿಕ್ಷಾ ಬೇಡ ಅಂತ ಹೇಳಿ ನೀನು ತಟ್ಟೆ ಕೊಟ್ಟಿದ್ದೀ, ಇನ್ನು ಮುಂದೆ ನಮ್ಮ ಕಡೆ ಏನು ಬರಕ್ಕೆ ಹೋಗಬೇಡವ ಅಂತ ಹೇಳಿದ್ದಾರೆ. ಇದನ್ನಲ್ಲೇ ಎಲ್ಲ ಜನರ ಕಡೆ ಹೇಳ್ತಾ ಇಲ್ಲ ಅವರು. ಅಲ್ಲಿ ಮಾತ್ರ ನಾವು ಭಾಳ ಅಭಿವೃದ್ಧಿ ಮಾಡತ್ತೇನೆ ಅಂತ ಅಲ್ರಿ. ಒಬ್ಬ ಶಾಸಕಿ ಆಗಿ ಜನ ಅವ್ರ ಕಡೆ ಕೆಲ್ಸಕ್ಕೆ ಹೋದ್ರೆ ಇದು ರೋಡ್ ಒಂದು ಸ್ವಲ್ಪ ಕೆಟ್ಟೈತಿ, ಭಾಳ ನೀರು ಬರ್ತಾ ಇದೆ, ಅದನ್ನು ಹಾಕಂದ್ರೆ ಅಲ್ಲಿ ಬೋರ್ಡ್ ಹಚ್ಚಿಬಿಟ್ಟಿದ್ದಾರೆ ಅವರು. ನಾ ಏನು ಮಾಡಲಿ, ನಾ ಏನು ಮಾಡಲಿ, ನಾ ಏನು ಮಾಡಲಿ ಅಂತ ಹೇಳಿ ಬೋರ್ಡ್ ಹಚ್ಚಿದ್ದಾರೆ ಅವರು. ಬೋರ್ಡ್ ಹಚ್ಚಿದ ಫೋಟೋ ಸಕಟ್ ನಾನು ನಿಮ್ಗೆ ಕೊಡ್ತೇನೆ ಬೇಕಾದ್ರೆ. ಈ ಥರ ನಿಷ್ಕ್ರಿಯ ನಮ್ಮ ಇಡೀ ಎಪ್ಪತ್ತು ವರ್ಷದಾಗ ನಾವು ಎಲ್ಲಿಯೂ ನೋಡಿಲ್ಲ. ನಾ ಸುಮಾರು ಎಂಬತ್ತ್ಮೂರದಿಂದ ಸಕ್ರಿಯವಾಗಿ ರಾಜಕಾರಣದಾಗ ಅದೀನಿ. ಅವತ್ತಿನ ಹಿಡಿದು ಇವತ್ತಿನವರೆಗೆ ಭಾಳಷ್ಟು ಶಾಸಕ ನಾವು ನೋಡಿದೆವು. ಈ ಥರ ವಿದೌಟ್ ಕೆಲಸ ಏನೇನು ಕೆಲಸ ಇಲ್ಲದನ್ನ ಮಾಡಿದ್ದು ನೋಡಿದನ ಫಸ್ಟ್ ಟೈಮ್. ಕೊರೋನಾ ಸಂದರ್ಭ ಬಂತು. ಕೊರೋನಾ ಸಂದರ್ಭದಾಗ ಎಲ್ಲ ನಮ್ಮ ಎಮ್ ಇ ಎಸ್ದವರಾಗಲಿ ಬಿ ಜೆ ಪಿದವರಾಗಲಿ ಎಲ್ಲ ಎಲ್ಲೆಲ್ಲಿ ಎಲ್ಲಿ ಯಾರು ಸಂಕಷ್ಟದಾಗ ಅದಾರೋ ಅವ್ರಿಗೆಲ್ಲರೂ ಹೆಲ್ಪ್ ಮಾಡೋಕೆ ಹೋಗಿದ್ದಾರೆ. ಇವರು ಪಾಸಿಟಿವ್ ಅದೇನಂತ ಹೇಳಿ ಪೇಪರ್ದಾಗ ಹಾಕಿ ವಾಟ್ಸಪ್ದಾಗ ಹಾಕಿ ಬೆಂಗಳೂರ್ದಾಗ ಉಳಿದು ಬಿಟ್ಟರು, ಬಂದೇ ಇಲ್ಲ. ಆಮ್ಯಾಗ ನಾವು ಎಲ್ಲ ಅಡ್ಡಾಡತ್ತೇವೆ ಅಂದ್ಕೂಡ್ಲೆ ಇವರು ಬಂದರು, ಮಾಸ್ಕ್ ತಂದು ಕೊಟ್ಟರು. ಎಲ್ಲಿಂದ ತಂದರು ಮಾಸ್ಕ್ ಅವರು? ಯಾರ್ದು ಸಂಪಾದನೆ ಅದು? ನಮ್ಮ ಕ್ಷೇತ್ರದಾಗ ಮೊದಲು ಬಂದ ಎಲ್ಲ ಕಡೆ ಸ್ಕೂಲ್ ಬ್ಯಾಗ್ಸ್ ಒಟ್ಟು ಕೊಟ್ಟರು, ಕಂಪಾಸ್ ಕೊಟ್ಟರು, ಆಮ್ಯಾಗ ಪ್ಯಾಡ್ ಕೊಟ್ಟರು. ಆ ಪ್ಯಾಡ್ ಮ್ಯಾಗ ಏನು ಬರ್ದಿದ್ದಿತ್ತು? I M A ಅಂತ ಬರ್ದಿತ್ತು. I M ಏನು ಹಗರಣ ಇತ್ತದ? ಆ I M A ಮಧ್ಯೆ ಇವ್ರಿಗೆ ಏನು ಸಂಬಂಧ ಬಂತು, ಹೆಂಗೆ ಸಂಬಂಧ ಬಂತು, ಎಲ್ಲಿಂದ ರೊಕ್ಕ ಬಂದವು? ಆ I M ಎದವ್ರ ಪಾಪ ಇದನ್ನು ಬೆಂಗಳೂರು ಬಿಟ್ಟು ದುಬೈ ಹೋಗಿಬಿಟ್ಟವು. ಆ ಹಗರಣದಾಗ ಇವ್ರು ನಾಲ್ಕು ವರ್ಷ ಅವರು ಬಣ್ಣನವರು ರಜೆ ತೆಗೆದು ವಕೀಲಿ ಮಾಡ್ರು. ಒಬ್ಬ I G A D G P level ಮನುಷ್ಯ ಜಾಬ್ ಇದ್ದಾಗ ರಜೆ ಮಾಡಿ ಯಾಕೆ ವಕೀಲಿಗೆ ಹೋದ್ರು ಅವರು? ಅವ್ರಿಗೆ ಹೆದರಿಕೆ ಇತ್ತು. ಈ ಸರ್ಕಾರ ಬಂತು, ಬಂದ ಕೂಡಲೇ ಡ್ಯೂಟಿ ಜಾಯ್ನ್ ಆದರು. ಈ ಕಾಂಗ್ರೆಸ್ ಸರ್ಕಾರ ಇಮಿಡಿಯೇಟ್ ಅವ್ರು ಪ್ರಮೋಷನ್ ಕೊಟ್ಟರು. ಅಂದ್ರೆ ಈ ಕಾಂಗ್ರೆಸ್ ಆಡಳಿತ ಎಂಥದ್ದಿದು? ಇದನ್ನೆಲ್ಲ ಗಮನ ನೋಡ್ರೆ ನಮ್ಮ ತಾಲೂಕು ಒಳಗೆ ಇಷ್ಟೆಲ್ಲ ನಮ್ಮ ಜನ ಅದಾರ. ಇವು ಜನರು ಬೇಕಾದ್ರೆ ಯಾರು ಬೇಕಾದವ್ರು ಕೇಳ್ರಿ. ಈ ಜನ ಯಾವತ್ತೂ ನಮ್ಮ ತಾಲೂಕದಾಗ ಅವ್ರ ಓಟಂತೂ ಯಾವತ್ತೂ ಹಾಕಂಗಿಲ್ಲ. ಹಿಂದಕ್ಕೆ ಏನು ಮಾಡಿದಾರೆ ಆ ಪ್ರಕಾರ ರೊಕ್ಕ ಕೊಟ್ಟು ಓಟ್ ತೊಗೋತೀವಿ, ರೊಕ್ಕ ಕೊಟ್ಟು ಓಟ್ ತೊಗೋತೀವಿ ಅನ್ನೋ ಹೇಳ್ತಾ ಇದ್ದಾರೆ. ಯಾವತ್ತೂ ತೊಗೊಂಡಿಲ್ಲ ಅವರು. ಯಾವ ಒಬ್ಬ ಮನುಷ್ಯಾಗ ಸರಿಯಾಗಿ ರೆಸ್ಪೆಕ್ಟ್ ಕೊಟ್ಟಿಲ್ಲ. ನಮ್ಮ ಹೆಣ್ಮಕ್ಳು ಪಾಪ ಓಟ್ ಹಾಕಿದ್ರು, ಅವ್ರ ಮನೆಗೆ ಹೋದ್ರೆ ಯಾಕೆ ಐದುನೂರು ರೂಪಾಯಿ ತೊಗೊಂಡಿಲ್ಲ, ನೋ ಐದುನೂರು ರೂಪಾಯಿ ನೋಟ್ ತೊಗೊಂಡನ ಓಟ್ ತೊಗೊಂಡಿಲ್ಲ, ಮತ್ತು ಕೆಲಸ ಕೇಳಿದು ನಡಿ ನಡಿ ಈ ಥರ ಮಾಡ್ಕೊಂಡು ಕಲಿಸಿದರು. ಅದಕ್ಕೆ ಜನ ಅದನ್ನು ಪಾಠ ಕಲಿಸಿದ್ದಾರೆ. ಯಾವಾಗ ಕಲಿಸಿದರು? ವಿಧಾನಸಭಾ ಎಲೆಕ್ಷನ್ದಾಗ ಐವತ್ತೈದು ಸಾವಿರ ಅವರು ಸೋಲಿಸಿ ಅದನ್ನು ಪಾಠ ಕಲಿಸುವಂಥ ಕೆಲಸ ಮಾಡಿದ್ದಾರೆ. ನನಗೆ ಆಶ್ಚರ್ಯ ಅನ್ನಿಸ್ತಿದೆ, ಇಷ್ಟೆಲ್ಲ ಇದನ್ನು ಇದ್ದರೂ ಸಹಿತ ಇಷ್ಟೆಲ್ಲ ಸೀನಿಯರ್ ಪಾರ್ಟಿ ಕಾಂಗ್ರೆಸ್ದವ್ರು ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ಟರು ಅದನ್ನೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮತ್ತೊಂದು, ಅವರು ಫಸ್ಟ್ ಎಂ ಕಾಂಗ್ರೆಸ್ ವಿರೋಧ ಇಲೆಕ್ಷನ್ ಮಾಡಿದ್ದಾರೆ ಅವರು. ಎರಡು ಸಾವಿರದ ಹದಿಮೂರನಾಗ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ನಮ್ಮ ರಫೀಕ್ ಖಾನಾಪುರಿಂದ ಪಾಪ ಭಾಳ ಮೊದಲಿಂದ ನಾವು ಕಾಂಗ್ರೆಸ್ ಮನುಷ್ಯ, ಅವ್ನು ಟಿಕೆಟ್ ಕೊಟ್ಟರೆ ಅವನು ವಿರೋಧವಾಗಿ ಇವ್ರು ನಿಂತರು, ಅವನು ಸೋತ. ನೆಕ್ಸ್ಟ್ ಟೈಮ್ ಅವ್ರ ಟಿಕೆಟ್ ಕಸ್ಕೊಂಡು ಇವ್ರು ಟಿಕೆಟ್ ಕೊಟ್ಟರು. ಇವ್ರು ಟಿಕೆಟ್ ಹೆಂಗೆ ಕೊಟ್ಟರು? ನಮ್ಮಲ್ಲಿ ಒಂದು ಹುಲಿ ಬಿಟ್ಟಿದ್ರು, ಮ್ಯಾನ್ ಹಿಟರ್ ಹುಲಿ ಬಿಟ್ಟಿದ್ರು. ಆ ಮ್ಯಾನ್ ಹಿಟರ್ ಹುಲಿ ವಿದೌಟ್ ಪರ್ಮಿಷನ್ ಬಿಟ್ಟಿದ್ರು. ಆವಾಗ ನಾ ಶಾಸಕಿದ್ದೆ, ನಾ ಒಂದು ಕಡೆ ಕಾರ್ಯಕ್ರಮ ಕಾರ್ಯಕ್ರಮದಾಗಿದ್ದೆ, ನನಗೆ ಸುದ್ದಿ ಬಂತು. ನಾ ಇಮಿಡಿಯೇಟ್ ಅಲ್ಲಿ ಹೋದೆ. ಇಮಿಡಿಯೇಟ್ ಹೋದ ತಕ್ಷಣ ಅಲ್ಲಿ conservator, D F O, A C F, foresters ಇವರೆಲ್ಲರೂ ನಾ ಕಟ್ ಹಾಕಿದೆ. ಕಟ್ ಹಾಕೋ ಸಂದರ್ಭದಾಗ ಅಲ್ಲಿ ಒಂದು ಗಾಡಿ ಇತ್ತು. ಆ ಸ್ಕಾರ್ಪಿಯೋ ಗಾಡಿ ಒಳಗೆ ಒಂದು ನಾಲ್ಕು ಸ್ಟೂಡೆಂಟ್ಸ್ ಹತ್ತರು. ನನಗೇನು ಅರ್ಥ ಆಗಲಿಲ್ಲ, ಯಾಕಂದ್ರೆ ಅಷ್ಟು ಗಡ್ಬಡ್ದಾಗ ನಾ ಇದ್ದೆ. ಅವ್ರ ಕನ್ಸರ್ವೇಟರ್ಗೆಲ್ಲ ನಾ ಕೇಳೋತಂದ್ರೆ ಅಂದ್ರೆ ಆ ಗಾಡಿ ಅಲ್ಲಿ ಇದ್ದಿದ್ದು ನಾನು ನೋಡಿದೆ. ನಾ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಸಿ ಪಿ ಐ ಒಂದು ಡಿ ಆರ್ ವ್ಯಾನ್ ಅಲ್ಲಿ ಮೊದಲೇ ನಿಂತಿತ್ತು. ಆ ಮೊದಲು ಹೆಂಗೆ ನಿಂತಿತ್ತು ಅಂತೇಳಿ ನನ್ನ ಕ್ವಶನ್ ಪ್ರಶ್ನೆ ಬಂತು. ನಾ ಸಿ ಪಿ ಐ ಕೇಳಿದೆ, ನೀ ಯಾಕೆ ಇಲ್ಲಿ ಬಂದು? ಇಲ್ಲ ಸರ್ ಹಿಂಗೆ ಬಂದೆ ಅದು. ನಿನಗೆ ಯಾರು ಹೇಳ್ರು? ನನಗೆ ಎಮ್ ಎಲ್ ಎ ನನಗೆ ಗೊತ್ತಿಲ್ಲ, ನಿನಗೆ ಹೆಂಗೆ ಗೊತ್ತಾಯಿತು? ಆಮ್ಯಾಗ ನಂತರ ಅವ್ರು ಕನ್ಸರ್ವೇಟರ್ಗಳು ಹತ್ತುವಾಗ ಈ ಸಿ ಪಿ ಐ ಶೇಖರಪ್ಪ ಅಂತ ಹೇಳಿ ಅವರು ಆ ಸ್ಕಾರ್ಪಿಯೋರಿ ಸ್ಕಿಪ್ ಮಾಡಿಬಿಟ್ರು. ಆಮ್ಯಾಗ ನಂತರ ನನಗೆ ಸುದ್ದಿ ಗೊತ್ತಾಯ್ತು, ಆ ಜೀಪದಲ್ಲಿ ಜಾರ್ಜ್ ಕೆ ಅವಾಗಿನ ಗೃಹ ಮಂತ್ರಿ ಜಾರ್ಜ್ ಮಗಾನು ಹತ್ರಾಗಿದ್ದ ಅಂಥೇಳಿ, ಯಾವ ಕಮಿಟಿದಾಗಿದ್ದ ಅವನ ಸಂಬಂಧ ಆ ಹುಲಿ ವಿದೌಟ್ ಪರ್ಮಿಷನ್ ನಮ್ಮ ಜಂಗಲ್ದಾಗ ಬಿಟ್ಟರು. ಆ ನಮ್ಮ ಜಂಗಲ್ದಾಗ ಬಿಟ್ಟಿದ್ದ ಹುಲಿ ಹದಿನೈದು ದಿವಸದಾಗ ಒಂದು ಮಹಿಳೆಯನ್ನು ಕೊಂದ ಕೊಲೆ ಮಾಡಿದ್ದು. ಆ ಮಹಿಳೆಯನ್ನು ಕೊಲೆ ಮಾಡಿದ್ದಕ್ಕೆ ಅದಕ್ಕೆ ಕಾರಣ ಯಾರಾದರು? ಇವರಾದರು. ಆಮ್ಯಾಗ ನನಗೆ ಗೊತ್ತಾಯಿತು, ಇವರೆಲ್ಲರೂ ಜಾರ್ಜ್ ಸಾಹೇಬರು, ಸಿದ್ದರಾಮಯ್ಯಜಿ ಅವರೆಲ್ಲರೂ ಎಸ್ ಪಿ ಇದ್ರ ಅಲ್ಲೇ ಎಸ್ ಪಿ ಕೆಲಸ ಮಾಡಿದ ಅಂದ್ಕೊಂಡು ಇವ್ರು ಹೇಳ್ರು, ಹೆಂಗಾರು ಮಾಡಿ ನಾನು ಹುಡುಗನ ಬಚಾವ್ ಮಾಡಪ್ಪ ಅಂತ ಹೇಳಿದರು. ಅವಾಗ ಇವ್ರು ಕಂಡೀಷನ್ ಮಾಡಿಕೊಟ್ಟಾರ, ನಾನು ಹೆಂಡತಿ ಜರ್ಕರ್ತ ನೀವು ಟಿಕೆಟ್ ಕೊಟ್ಟರೆ ಅದನ್ನು ಎಸ್ಕೇಪ್ ಮಾಡ್ತೇನೆ ಅಂತ ಹೇಳಿ ಅದನ್ನು ಮಾಡಿದಾರೆ. ಈ ಥರ ಒಬ್ಬ ಹೆಣ್ಣು ಮಕ್ಕಳ ಬಲಿ ತೊಗೊಂಡು ಒಬ್ಬ ಹುಲಿನ ಬಿಟ್ಟಿದ್ದ ಮಗೆ ಟಿಕೆಟ್ ಪಡ್ಕೊಂಡಿದ್ದೀರಿ, ಮತ್ತು ಜನರಿಗೆ ಹೇಳ್ತೀರಿ ನಾವು ಸಮಾಜ ಸೇವೆ ಮಾಡೇವಿ ಅಂತ ಹೇಳಿ. ಏನು ಸೇವೆ ಮಾಡಿದಿರಿ ನಮ್ಮ ತಾಲೂಕದಾಗ? ನಮ್ಮ ತಾಲೂಕದಾಗ ನೀವು ಅಲ್ಲ ಅಲ್ಲ, ನಮ್ಮ ರಾಜ್ಯದವ್ರೂ ಅಲ್ಲ ಅಲ್ಲ, ನೀವು ಇಲ್ಲೇ ಏನೇನು ಮಾಡಿಲ್ಲ. ನೀವು ಇನ್ಶೂರೆನ್ಸ್ ಕೊಡ್ತೇನೆ ಅಂಥೇಳಿ ಎಲ್ಲ ಇನ್ಶೂರೆನ್ಸ್ ಐಡೆಂಟಿಟಿಗಳು ಒಂದು ಹೊಳಿಗೆ ಒಗೆಯುವಂಥ ಕೆಲಸ ನೀವು ಮಾಡಿದ್ದೀರಿ, ಮತ್ತು ಜನರು ಸುಳ್ಳು ಹೇಳ್ತೀರಿ. ಈಗ ನಮ್ಮ ಖಾನಾಪುರ ತಾಲೂಕು ಜನ ಭಾಳಷ್ಟು ಎಚ್ಚರಲ್ಲಿ ಇದ್ದಾರೆ, ಮತ್ತು ನಮ್ಮಲ್ಲಿ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಇಡೀ ಕ್ಷೇತ್ರದಾಗ ಖಾನಾಪುರದ ಮರಾಠ ಜನ, ನಾ ಮರಾಠ ಕ್ಯಾಂಡಿಡೇಟ್ ಅದೀನಿ, ನಾ ಅವ್ರು ನಮ್ಮ ಜೊತೆ ಅದೇನಂತೆ. ಒಬ್ಬ ಮರಾಠ ನಮ್ಮ ತಾಲೂಕದಾಗ ಅವ್ರ ಜೊತೆ ಇಲ್ಲ. ಕೆಲವೊಂದು ಮಂದಿ ಇದಾರಲ್ಲ, ಅವರು ಕಮಿಷನ್ ಏಜೆಂಟ್ ಇದ್ದವ್ರು ಅದಾರ. ಇಲ್ಲಿ ಇಲ್ಲಿ ಅಡ್ಡಾಡಕ್ಕೆ ಅವ್ರಿಗೆ ಮಂದಿನೇ ಇಲ್ಲ. ಅದಕ್ಕೆ ಅವ್ರು ಬೀದರ್ ಕಡೆಯಿಂದ ಮಂದಿ ತಂದು ಇಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ತಮ್ಮ ಅಕ್ಕಾಗ ತಂಗಿಗೆ ಇಂಥವ್ರು ಬಂದು ಇಲ್ಲಿ ಪ್ರಚಾರ ಮಾಡಿ ಹಳ್ಳಿ ಹಳ್ಳಿ ಸ್ವಲ್ಪ ಅಡ್ಡಾಡ್ಕೋತ ಇರತ್ತಾರ. ಮತ್ತು ಇಲ್ಲಿಂದ ಕೆಲವೊಂದು ಇರ್ತಾರಲ್ಲ ರೊಕ್ಕದ ಸಂಬಂಧ, ನಮ್ಮಲ್ಲಿ ಕೆಲವೊಂದು ಚಮಚಗಳು ಅದಾರ, ಅವ್ರು ಅಷ್ಟೇ ಅಡ್ಡಾಡ್ತಾರೆ, ಹೊರತಾಗಿ ಬೇರೆದವ್ರು ಯಾರೂ ಅಡ್ಡಾಡ್ತಾ ಇಲ್ಲ, ಏನೇನು ಆಗ್ತಾಯಿಲ್ಲ. ಇವ್ರು ರೊಕ್ಕ ಕೊಟ್ಟು ಹೋಟ್ ತೊಗೋತೇನೋ ಅನ್ನೋದು ಭ್ರಮೆ ಅವ್ರ ಐತಿ. ಅದು ರೊಕ್ಕನೂ ನಮ್ಮದು ರೊಕ್ಕ. ನಮ್ಮಲ್ಲಿ ಉಸುಕ ಇಟ್ಟಂಗಿ ಬಿಟ್ಟು ಬೇರೆ ನಮ್ಮ ಕಡೆ ನಮ್ಮ ತಾಲೂಕದಾಗ ದಂಧೆ ಇಲ್ಲ. ಆ ಉಸುಕಿನ ದಂಧೆದಾಗ ನಾನು ಶಾಸಕ ಹೋಗಿದ್ದೀನಿ. ನಾ ಶಾಸಕ ಇದ್ದಾಗ ಯಾರ ಕಡೆ ಸಹಿತ ನಮ್ಮ ಜನರ ಕಡೆ ಒಂದು ರೂಪಾಯಿ ನಾವು ಇಸ್ಕೊಂಡಿಲ್ಲ. ಇವರು ಒಂದು ಗಾಡಿಗೆ ಒಂದೊಂದು ಲಕ್ಷ ರೂಪಾಯಿ ಕಮಿಷನ್ ಇಟ್ಕೊಂಡು ಯಾರು ಕಮಿಷನ್ ಕೊಡೋಂಗಿಲ್ಲ ಅಂಥವ್ರಿಗೆ ದೌರ್ಜನ್ಯ ಮಾಡೋದು, ಅವ್ರು ದಬಾಣಿಕೆ ಮಾಡೋದು, ನನ್ನ ಗಂಡ I G P ಅದಾನ ನಿಮ್ಗೆಲ್ಲರೂ ತೋರಿಸ್ತೀನಿ, ಈ ಥರ ಮಾಡಿಕೊಂಡು ತ್ರಾಸು ಮಾಡುವಂಥ ಕೆಲಸ ಕಳೆದ ಐದು ವರ್ಷ ಶಾಸಕಿದ್ದಾಗ ಇವರು ಮಾಡಿದ್ದಾರೆ. ಇದನ್ನು ನಾ ನೇರ ನೇರ ಭಾಳ ಜವಾಬ್ದಾರಿ ಸ್ಥಾನದಾಗಿದ್ದು ನಾ ಹೇಳ್ತಾ ಇದ್ದೀನಿ. ನಮ್ಮ ತಾಲೂಕದಾಗ ನಾವು ಹಿಂದುತ್ವ ನಂಬುವಂಥ ಜನ, ನಾವು ಛತ್ರಪತಿ ಶಿವಾಜಿ ಮಹಾರಾಜ ನಂಬುವಂಥ ಜನ, ನಾವು ಡಾಕ್ಟರ್ ಅಂಬಾಸಾಹೇಬ್ ನಂಬುವಂಥ ಜನ, ಬಸವೇಶ್ವರ ನಂಬುವಂಥ ಜನನ, ನಾವು ಹಿಂದುತ್ವವಾದಿ ಜನ. ನಾವು ಯಾವತ್ತಾದರೂ ಹಿಂದುತ್ವನೇ ನಂಬೋರು. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ VishweshwarHegde Kageri ಅವ್ರಿಗೆ ನಮ್ಮ ಎಲ್ಲ ಜನ ನಾವು ಓಟ್ ಹಾಕ್ತೇವೆ ಅಂತ ಹೇಳಿ ಬೇಕಾದ್ರೆ ನಾ ಹೇಳ್ತೇನಂತಲ್ಲ, ನಾವೊಬ್ಬ ಪಕ್ಷದ ಕಾ ಪ್ರಮುಖ ಅದೀನಿ, ನಾ ಹೇಳ್ಬೋದು. ನಮ್ಮ ಇಡೀ ಎಲ್ಲ ಇಷ್ಟು ಜನ ಅದಾರ, ಜನಕ್ಕೆ ಬೇಕಾದ್ರೆ ಕೇಳ್ರಿ. ಇಲ್ಲಿ ನಮ್ಮ ತಾಲೂಕದಾಗ ಅವ್ರಿಗೆ ಇಲ್ಲಿ ಓಟ್ ಅಂತೂ ಹಾಕುವಂಥ ಪ್ರಶ್ನೆನೇ ಬರೋಂಗಿಲ್ಲ, ನಾವು ಇಲ್ಲೇ ಹಾಕಂಗಿಲ್ಲ. ಇಲ್ಲಿ ಭಾರತೀಯ ಜನತಾ ಪಕ್ಷನ ಲೀಡ್ ಆಗ್ತೈತೆ ಅನ್ನುವಂಥ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಬಯಸ್ತೇನೆ.